ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಸವರ್ಣ ದೀರ್ಘ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ ವಿಡಿಯೋದಲ್ಲಿ ಕನ್ನಡ ಸಂಧಿಗಳಾದ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈ ದಿನ ಸಂಸ್ಕೃತ ಸಂಧಿಯಾದಂತಹ ಸವರ್ಣ ದೀರ್ಘ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಏನಪ್ಪ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿದ್ರೆ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾಗುವಾಗ ಅದೇ ಸವರ್ಣ ಸ್ವರದ ದೀರ್ಘಾಕ್ಷರವು ಆದೇಶವಾಗುವುದಕ್ಕೆ ಸವರ್ಣ ದೀರ್ಘ ಸಂಧಿ ಎನ್ನುವರು. ಏನಪ್ಪ ಈ ಸವರ್ಣ ಸ್ವರಗಳು ಅಂತ ಹೇಳಿದ್ರೆ, ಅ, ಆ, ಇ, ಈ, ಉ, ಊ, ರು, ಋ ಈ ಸ್ವರಗಳನ್ನು ಸವರ್ಣ ಸ್ವರಗಳು ಅಂತ ಕರೀತಾರೆ. ಈ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಅಂತ ಹೇಳಿದ್ರೆ, ಪೂರ್ವ ಪದದಲ್ಲೂ ಸವರ್ಣ ಸ್ವರ ಇದ್ದು ಉತ್ತರ ಪದದಲ್ಲೂ ಸವರ್ಣ ಸ್ವರ ಇದ್ದು ಅದನ್ನು ಕೂಡಿಸಿ ಬರೆಯುವಾಗ, ಅಂದರೆ ಸಂಧಿ ಮಾಡುವಾಗ ಅದೇ ಜಾತಿಯ ದೀರ್ಘಸ್ವರ ಆದೇಶವಾಗಿ ಬರುತ್ತೆ. ಉದಾಹರಣೆಯನ್ನು ಗಮನಿಸಿ. ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ. ಇಲ್ಲೂ ಪೂರ್ವ ಪದದಲ್ಲಿ ಆ ಸ್ವರ ಬಂದಿದೆ, ಉತ್ತರ ಪದದಲ್ಲಿನೂ ಆ ಸ್ವರ ಬಂದಿದೆ. ಕೂಡಿಸಿ ಬರೆಯುವಾಗ ಅದೇ ಜಾತಿಯ ಆ ದೀರ್ಘ ಸ್ವರ ಬಂದಿರೋದನ್ನು ಇಲ್ಲಿ ನೋಡಬಹುದು. ಅದೇ ರೀತಿ ಇನ್ನೊಂದು ಉದಾಹರಣೆಯಲ್ಲಿ ರವಿ ಪ್ಲಸ್ ಇಂದ್ರ, ರವೀಂದ್ರ. ಇಲ್ಲೂ ಸಹ ಪೂರ್ವ ಪದದಲ್ಲಿ ಈ ಸ್ವರ ಬಂದಿದೆ, ಉತ್ತರ ಪದದಲ್ಲಿ ಈ ಸ್ವರ ಬಂದಿದೆ. ಇವೆರಡು ಸವರ್ಣ ಸ್ವರಗಳಿಗೆ ಆದೇಶವಾಗಿ ಅದೇ ಜಾತಿಯ ದೀರ್ಘ ಸ್ವರ ಅಂದರೆ ಈ ಬಂದಿರೋದನ್ನು ಗಮನಿಸ್ಬೋದು. ಹೀಗೆ ಸವರ್ಣ ದೀರ್ಘ ಸಂಧಿಯನ್ನು ಸುಲಭವಾಗಿ ನೀವು ಅರ್ಥ ಮಾಡ್ಕೊಳ್ಬೋದು. ಹೇಗಪ್ಪ ಅಂತ ಹೇಳಿದ್ರೆ, ಸವರ್ಣ ಸ್ವರಗಳು ಪೂರ್ವ ಮತ್ತು ಉತ್ತರ ಪದದಲ್ಲಿ ಎರಡರಲ್ಲೂ ಸವರ್ಣ ಸ್ವರಗಳು ಬಂದು ಕೂಡಿಸಿ ಬರೆದಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರುತ್ತೆ ಅಂತೇಳಿ ಸುಲಭವಾಗಿ ನೀವು ಈ ಸವರ್ಣ ದೀರ್ಘ ಸಂಧಿಯನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಉದಾಹರಣೆಗಳು: ಗಿರಿ ಪ್ಲಸ್ ಈಶಾ, ಗಿರೀಶ. ಇಲ್ಲಿ ಗಮನಿಸಿ, ಈ ಮತ್ ಈ ಪೂರ್ವ ಪದದಲ್ಲಿ ಬಂದು ಅದೇ ಜಾತಿಯ ಈ ಸವರ್ಣ ಸ್ವರ ಬಂದಿದೆ, ಅದೇ ಜಾತಿಯ ದೀರ್ಘ ಸ್ವರ ಇಲ್ಲಿ ಕೂಡಿಸಿ ಬರೆದಾಗ ಬಂದಿರೋದನ್ನು ಗಮನಿಸ್ಬೋದು. ಇಲ್ಲೂ ಸಹ ಸಿಂಹ ಪ್ಲಸ್ ಆಸನ, ಹ ಬಂದಿದೆ ಪೂರ್ವ ಪದದಲ್ಲಿ, ಉತ್ತರ ಪದದಲ್ಲೂ ಸಹ ಆ ಬಂದಿದೆ. ಕೂಡಿಸಿ ಬರೆದಾಗ ದೀರ್ಘಸ್ವರವಾದಂತಹ ಆ ಬಂದಿರೋದನ್ನು ಗಮನಿಸ್ಬೋದು. ದೇವ ಪ್ಲಸ್ ಆಲಯ, ದೇವಾಲಯ. ರಾಜ್ಯ ಪ್ಲಸ್ ಅಧ್ಯಕ್ಷ, ರಾಜ್ಯಾಧ್ಯಕ್ಷ. ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಕಾರಕ ಪ್ಲಸ್ ಅರ್ಥ, ಕಾರಕಾರ್ಥ. ವಚನ ಪ್ಲಸ್ ಅಮೃತ, ವಚನಾಮೃತ. ಕಾಲ ಪ್ಲಸ್ ಅನುಕ್ರಮ, ಕಾಲಾನುಕ್ರಮ. ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.